ಏನು ಇವತ್ತು ಪೆಹಲ್ಗಾಮ್ನಲ್ಲಿ ನಮ್ಮ ಭಾರತದ ಆ, ಹೆಣ್ಣು ಮಕ್ಕಳ ಸಿಂಧೂರವನ್ನು ಅಳಿಸಿದಂಥ ಪಾಕಿಸ್ತಾನದ ಉಗ್ರರನ್ನು ನಮ್ಮ ನರೇಂದ್ರ ಮೋದಿಜಿಯವರ ಭಾರತ ಸರ್ಕಾರ ಯೋಧರಿಗೆ ಸಂಪೂರ್ಣವಾದ ಒಂದು ಶಕ್ತಿ ಮತ್ತು ಬೆಂಬಲವನ್ನು ಕೊಟ್ಟು ಆ ಯ- ಭಯೋತ್ಪಾದಕರನ್ನು ಆ, ನಾಶ ಮಾಡಿ ಅವರು ಅವ್ರ ಹೆಂಡತಿ ಮಕ್ಕಳದ ಅವ್ರ ಹೆಂಡತಿ ಮಕ್ಕಳದು ಅರಿಶಿನ ಕುಂಕುಮ ಅಳಿಸಿದಂಥ ಸಿಂಧೂರ ಆ, ಸಿಂಧೂರ ಎಂದ ಆಪರೇಷನ್ ಅಂತ ಸಿಂಧೂರ ಅಂತ ಆಪರೇಷನ್ ಮೂಲಕ ಅವರ ಅರಿಶಿನ ಕುಂಕುಮ ಅಳಿಸಿದ್ದಾರೆ. ನಮ್ಮ ನರೇಂದ್ರ ನರೇಂದ್ರ ಮೋದಿ ಅವರಿಗೆ ಹಾಗೂ ಸೈನಿಕರಿಗೆ ನಮ್ಮ ಬ- ಭಾರತೀಯ ಜನತಾ ಪಾರ್ಟಿ ಹಾಗೂ ಸಿರಾ ತಾಲೂಕಿನ ಎಲ್ಲ ಶಾಲಾ ಕಾಲೇಜು ಹಾಗೂ ಸಂಘ ಸಂಸ್ಥೆಗಳ ಎಲ್ಲರೂ ಒಗ್ಗಟ್ಟಾಗಿ ನಾವು ನಿಮ್ಮ ಜೊತೆ ಇದ್ದೀವಿ, ನಿಮಗೆ ಧೈರ್ಯವಾಗಿರ್ ನಿಮ್ಮ ದ- ಇದಾಗಿರ್ತೀವಿ, ನಾವು ಬೆಂಬಲವಾಗಿರ್ತೀವಿ ಅಂತ ಒಂದು ಮಾತನ್ನು ಕೊಡುವಂಥ ಸಂದೇಶವನ್ನು ಈ ತಿರಂಗ ಯಾತ್ರೆ ಮೂಲಕ ಅವರಿಗೆ ಕೊಡ್ತಾ ಇದ್ದೀವಿ. ನಮ್ಮ ಸೈನಿಕರು ನಮ್ಮ ಹೆಮ್ಮೆ. ಇವತ್ತು ಏನು ಮ್, ಆ, ಭಾರತ ಭಾರತ ವಿರಾಟ, ಪಾಕಿಸ್ತಾನ ಪರದಾಟ ಅನ್ನೋಂಥ ಒಂದು ಸಂದೇಶವನ್ನು ಈ ಭಾರತದಿಂದ ಕೊಡಬೇಕಂತ ಎಲ್ಲರಿಗೂ ನಮ್ಮ ಭಾರತೀಯ ನಾಗರಿಕರಲ್ಲಿ ಮನವಿಯನ್ನು ಮಾಡ್ಕೊತಾ ಇದ್ದೀನಿ.